ಅಕ್ಕ ನಾಗಮ್ಮ ಗರ್ಭಿಣಿ ಆದ. ತಿಂಗಳಾಯ್ತು, ಮೂರು ತಿಂಗಳಾಯ್ತು, ನಾಲ್ಕು ತಿಂಗಳಾಯ್ತು, ಆರು ತಿಂಗಳಾಯ್ತು, ಇಡೀ ಕಲ್ಯಾಣ ಪಟ್ಟಣ ತುಂಬ ಗುಜು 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 ನಡೀತು. ಅಕ್ಕನಾಗಮ್ಮನ ಗಂಡ ಇರ್ಲಾರ್ದನ ಗರ್ಭಿಣಿಯಾಗಿ ಇಡೀ ಕಲ್ಯಾಣ ಪಟ್ಟಣ ತುಂಬ ಹೇಳಕತ್ತು. ಏಳು ತಿಂಗಳಾಯ್ತು, ಎಂಟು ತಿಂಗಳಾಯ್ತು, ಇಡೀ ಕಲ್ಯಾಣ ಪಟ್ಟಣ ತುಂಬ ಸುದ್ದಿ ಆಯ್ತು. ಬಸವಣ್ಣನ ಅಕ್ಕ ಅಕ್ಕನಾಗಮ್ಮ ಏನ್ರಿ ಗಂಡ ಇರ್ಲಾರ್ದನ ಗರ್ಭಿಣಿಯಾಗಿ ಅನ್ನೋದನ್ನ ಇಡೀ ಕಲ್ಯಾಣ ಪಟ್ಟಣವೆಲ್ಲ ಮಾತಾಡಕತ್ತು. ಏನ್ರಿ ಈ ಸುದ್ದಿ ಬಿಜ್ಜಳ ರಾಜಗೆಂದ ಹೋಯ್ತು. ಯಾಕ ಈ ಸುದ್ದಿ ಮತ್ತೆ ಎಲ್ಲ ಕಡೆ ಹೋಗೋದೇ ನೋಡ್ರಿ. ಯಾವಾಗಿಂದ ಬಿಜ್ಜಳ ರಾಜನಿಗೆಂದ ಹೋಗಿ ಮುಡ್ತು, ಅವಾಗಿಂದ ಬಿಜ್ಜಳ ಮಹಾರಾಜ ಅಂತ ಭಕ್ತಿ ಭಾಂಡಾರ ಎನಿಸ್ಕೊಂಡಿರ್ತಕ್ಕಂಥ ಜಗಜ್ಯೋತಿ ಎನಿಸ್ಕೊಂಡಿರ್ತಕ್ಕಂಥ ಬಸವಣ್ಣನ ಅಕ್ಕನೇ ಇಂಥ ತಪ್ಪು ಮಾಡಿದ್ರ ಇನ್ನು ಜಗತ್ತಿನಿಂದ ಸಾಮಾನ್ಯ ಜನರು ಎರಡು ತಪ್ಪು ಮಾಡ್ಲಿಕ್ಕಿಲ್ಲ. ಆಕೆನ ಕರೆಸ್ರಿ ಅರಮನೆಗೆ ಎತ್ತಿಕೊಳ್ಳೋದು ಅಕ್ಕನಾಗಮ್ಮಿಗೆಂದ ಕರೆಸಿದ್ರು. ಯಾವಾಗಿಂದ ಅಕ್ಕನಾಗಮ್ಮಂದ ಅರಮನೆಗೆಂದ ಬಂದು ಬಂದಾಗ ಇಡೀ ಎಲ್ಲ ಜನ ಕಲ್ಯಾಣ ಪಟ್ಟಣ ಜನ ಅಕ್ಕನಾಗಮ್ಮಿಗೆಂದ ರಾಜ ಏನು ಶಿಕ್ಷೆ ಕೊಡ್ತಾನೆ, ಏನು ಏನು ಶಿಕ್ಷೆ ಕೊಡ್ತಾನೆ, ನಾನು ನೋಡಬೇಕು, ನೀ ನೋಡಬೇಕು, ಸಾವಿರ ಸಾವಿರ ಜನ ನೆರೆದು ಬಿಡುತ್ತು ಅರಮನೆ ಮುಂದೆ. ಒಂದು ಕಡೆಗೆಂದ ರಾಜ ಕುಂತಾನ, ಇನ್ನೊಂದು ಕಡೆಗೆಂದ ಬಸವಣ್ಣ ಅದಾನ, ಎಲ್ಲ ಶರಣರು ಒಂದು ಕಡೆಗೆ ಅದಾರ, ಇಡೀ ಕಲ್ಯಾಣ ಪಟ್ಟಣ ಜನ ಎಲ್ಲ ಒಂದು ಕಡೆಗೆ ಅದಾರ. ಯಾವಾಗಿಂದ ಬಿಜ್ಜಳ ಮಹಾರಾಜ ಅಕ್ಕನಾಗಮ್ಮನಿಗೆ ಅಂತ ಕೇಳ್ತಾನೆ, ಅಕ್ಕನಾಗಮ್ಮ ನಾಗಮ್ಮ ನೀ ಮಾಡಿರ್ತಕ್ಕಂಥ ಇದು ಅಪರಾಧ ಇದು. ಯಾಕಂದ್ರೆ ಇಡೀ ಕಲ್ಯಾಣ ಪಟ್ಟಣದ ಜನತೆ ಎಲ್ಲರೂ ಕೂಡ ಹೇಳಿಕತ್ತಾರೆ, ನೀನು ಗಂಡ ಇರ್ಲಾರ್ದೆ ನಿನ್ನ ಗರ್ಭಿಣಿಯಾಗಿದೆ ಎತ್ತುಕೊಂಡು ಅನ್ನಕತ್ತಾರೆ, ಇದು ಇದಕ್ಕೆ ಏನು ಉತ್ತರ ಕೊಡ್ತಿದೆ ಎತ್ತುಕೊಂಡು ಕೇಳಿದಾಗ ಅಕ್ಕನಾಗಮ್ಮ ಅಂತಾಳ, ಏ ರಾಜ, ನಾನು ಹೆಂಗೆ ಗರ್ಭಿಣಿಯಾಗೇನಂತ ಅನ್ನೋದನ್ನ ನಾನು ಹೇಳುವುದಲ್ಲ, ನಾನು ಹೇಳಲ್ಲ. ಹಾಗಾದ್ರೆ ಯಾರು ಹೇಳ್ತಾರೆ? ನಾನು ಯಾವ ರೀತಿಯಾಗಂದ ನನ್ನ ಗರ್ಭದೊಳಗಿಂದ ಮಗ ಮೂಡ್ಯದ ಅನ್ನೋದನ್ನ ಏನ್ರಿ ಇದು ನಾನು ಹೇಳ್ತಕ್ಕಂಥದ್ದಲ್ಲ, ನನ್ನ ಗರ್ಭದೊಳಗಿರ್ತಕ್ಕಂಥ ನನ್ನ ಮಗನೇ ನಿನಗೆ ಅದು ಉತ್ತರ ಕೊಡ್ತಾನ ಹತ್ತುಕೊಂಡಂತಳಮ್ಮ ನಾಗಮ್ಮ. ನನ್ನ ಹೊಟ್ಟೆಯಾಗಿರ್ತಕ್ಕಂಥ ನನ್ನ ಕೂಸೇ ನಿನಗೆ ಅದು ಉತ್ತರ ಕೊಡ್ತದ. ಅವಾಗಂದ ರಾಜ ಅಂತ ನೀ ಯಾರು ಕೊಡು, ನಿನ್ನ ಮಗಾರೇ ಕೊಡು, ನಮಗೇನು ಬೇಕಾಗ್ಯದ, ನಮಗೆ ಉತ್ತರ ಬೇಕಾಗ್ಯದ ಹತ್ತುಕೊಂಡಂದಾಗ ಯಾವಾಗಂದ ಅವಾಗ ಅಕ್ಕನಾಗಮ್ಮ ಹಿಂಗೆ ಕುಂದಿರ್ತಾಳೆ. ಯಾವ ಅಕ್ಕನಾಗಮ್ಮನ ಗರ್ಭ ಎರಡು ಹೋಳಕ್ಕದೆ, ಆ ಒಳಗಿರ್ತಕ್ಕಂಥ ಎಂಟು ತಿಂಗಳ ಮಗು ಏನೈತಲ್ಲ ಅದು ಉತ್ತರ ಕೊಡ್ತದೆ. ಎಲ್ಲೋ ರಾಜ, ನನ್ನ ತಾಯಿ ಗರ್ಭಿಣಿಯಾಗಿದ್ದು ನನ್ನ ತಾಯಿ ಮಾಡಿರ್ತಕ್ಕಂಥ ವ್ಯಭಿಚಾರತನದಿಂದ ಅಲ್ಲ, ಹಾಗಾದ್ರೆ ನನ್ನ ತಾಯಿಯ ಗರ್ಭದೊಳಗೆ ನಾನು ಹೆಂಗೆ ಮೂಡಿನ ಎತ್ತುಕೊಂಡು ಕೇಳಿದ್ರೆ ಡೋಹರ ಕಕ್ಕಯ್ಯನ ಮಿಕ್ಕ ಪ್ರಸಾದದ ಫಲನೇ ನಾನನ್ನ ನನ್ನ ತಾಯಿ ಗರ್ಭದೊಳಗೆ ಮೂಡಿನಿ ಎತ್ತಿಕೊಂಡು ಹೊಟ್ಟೆ ಕೂತ್ಕೊಂಡು ಉತ್ತರ ಕೊಟ್ಟು ಭೂಮಿಗೆ ಬಂದಿರ್ತಕ್ಕಂಥ ಕೂಸ ಅದೇ ಮಹಾಜ್ಞಾನಿ ಚನ್ನಬಸವಣ್ಣ. ಏನ್ರಿ ಮಹಾಜ್ಞಾನಿ ಚನ್ನಬಸವಣ್ಣ ಹೆಂಗೆ ಹುಟ್ಟಾನ ಎತ್ಕೊಂಡು ಕೇಳಿದ್ರೆ ಏನ್ರಿ ಒಂದು ಅನ್ನದಗಳ ಶರಣರ ಪ್ರಸಾದ. ನಾವು ನೋಡಿದ್ರೆ ಒಂದು ಸಿಕ್ಕಾಪಟ್ಟೆ ಒಂದು ಚೆಲ್ತೀವಿ, ಚೆಲ್ತೀವಿಲ್ರಿ. ಸುಮ್ಮನೆ ಹೆಚ್ಚಿಗೆ ನೀಡಿಸ್ಕೊಳ್ಳೋದು, ಉಣೋದಿಲ್ಲ ಬಿಡೋದಿಲ್ಲ. ನಾವು ಸುಮ್ಮನೆ ಎಲ್ಲರ ನಾಲಿಗೆ ಚೆಲ್ತೀವಿ, ಗಟ್ರಕ್ಕೆ ಚೆಲ್ತೀವಿ, ಬಚ್ಚಲಕ್ಕೆ ಚೆಲ್ತೀವಿ, ಹಿಂಗೆಲ್ಲ ಚೆಲ್ತೀವಲ್ಲ, ನಮ್ಗೆ ಎಷ್ಟು ಉಣ್ಬೇಕು ಅನ್ನಿಸ್ತದ ಅಟ್ಟೇ ತೋಳು. ಎಷ್ಟು ಉಣ್ತದ್ರಿ ಮನುಷ್ಯ? ಸುಮ್ಮ ಹಪೇಪಿತನ ಬಿದ್ದಂದು ಎಲ್ಲ ನೀಡ್ಸ್ಕೊಂಡು ಇಲ್ಲಿ ತರಿಸ್ಯಾವಿಲ್ಲ, ನಾಲ್ಕು ನಾಲ್ಕು ಪ್ಲೇಟ್ ಎಲ್ಲ ಎಲ್ಲ ನಾಲ್ಕು ನಾಲ್ಕು ಪ್ಲೇಟ್ ತರಿಸ್ಯಾವ, ಅದರಂದು ಇಟ್ಟು ಇದರಂದು ಇಟ್ಟು ಎಲ್ಲ ತಿಂದು ಹೊಟ್ಟೆ ತುಂಬಿತು. ಅವಾಗ ಸಪ್ಲೈಯರ್ ಬಂದ, ಮತ್ತೆ ಮೇಲೆ ಏನು ಕೊಡ್ಲಿ ಸಾರ್ ಅಂದ. ಪುಗ್ಸೆಟ್ಟೆ ಅಲ್ಲ, ಬೋರ್ಡೆ ಹಾಕಿದ್ದವ, ಯಾರು ಬೇಕಾದ್ರೆ ಬೇಕಾದ್ರೆ ತಿಂದವ್ರಿ ಪುಗ್ಸೆಟ್ಟೆ. ಮುಂದೆ ನಿಮ್ಮ ಮಕ್ಕಳ ಕೆಲವು ವಸೂಲು ಮಾಡ್ತಿದ್ದು ಬೋರ್ಡಕ್ಕೆ.
ಯಾವಾಗ ಬೋರ್ಡ್ ಹಾಕಿದ್ನಲ್ಲ, ಇಲ್ಲಿ ಏನು ಮಾಡ್ಯಾವ ಮ್ಯಾಲೇನು ಕೊಡ್ಲಿ ಸರ್ ಅಂದ. ಯುವಕರು ಮನ್ಯಾಗ ದಿನ ಡಿಕಾಸಿನ ಸದಕ್ಕೆ ಕೊಡ್ತಿದ್ದಿಲ್ಲ ಏನ್ರಿ, ಆ ಕರಿ ಚಾನು ಕೊಡ್ತಿದ್ದಿಲ್ಲ ಇವಕ್ಕ. ಅಲ್ಲಿದ್ರಂತ ಪುಗ್ಸೆಟ್ಟೆ, ಏ ಎಲ್ಲರಿಗೆ ಬೋರ್ಮಿಟ ಕೊಡು ಬೋರ್ಮಿಟ ಅಂದ. ಈಸು ಕೂಡಿ ಬೋರ್ಮಿಟ ಕುಡ್ದು ಕುಡ್ದು ಬಳಕರಿ ಬಿಡ್ಬೇಕಿಲ್ಲ. ಮತ್ತು ಮ್ಯಾಲೆ ಏನು ಕೊಡ್ಲಿ ಸರ್ ಅಂದ. ನೀನು ಕೋಲ್ಡ್ ಏನದ ಕೋಲ್ಡ್ ಅಂದ್ರು ನೋಡ್ರಿ, ಬೋರ್ಮಿಟ್ ಸುಡೋದು ಬೋರ್ಮಿಟ ಕುಡ್ದಾವ, ಕುಡ್ದು ಕೋಲ್ಡ್ ಕೋಲ್ಡ್ ಏನದ ಅಂತಂದು. ಅವ ಅಂದ ಕೋಕೋ ಕೋಲಾ ಇದೆ, ಸಿಟ್ರ ಇದೆ, ತಂಬಿಸಪ್ ಇದೆ, ಮಿರಿಂಡ ಇದೆ. ಇವರೆಲ್ಲರೂ ಮ್ಯಾಲ ಬೋರ್ಮಿಟ ಕುಡ್ದು ಮ್ಯಾಲ ಕೋಕೋ ಕೋಲಾ ಕುಡಿದ್ರು. ಕುಡ್ದು ಇದ್ರಿಗೆ ಸೋಪ್ ಇಟ್ಟಿದ್ದ, ಸೋಪ್ ಹಿಂಗೆ ಹಾಕೊಂಡು ಮನೆಗಾದ್ರೆ ಈ ಸಿ ಹಾಕೋತೀವಿ ಪುಗ್ಸೆಟ್ಟೆ ಹಿಂಗೆ ಹಾಕೊಂಡು ಬಾಯಾಗ ಹಿಡ್ಕೊಂಡು ಈ ಕೆಂಪು ಮಂಗೆಗಳು ಬಾರಿ ಬಿಸಿ ಹಿಡಿದಿರ್ತಾವಲ್ಲ ಗಂಟಲ್ದಾಗ, ಹಂಗೆ ಹಿಡ್ಕೊಂಡು ಹಿಂಗೆ ಒಪ್ಪರ್ ಸಂಡಿ ಮಾಡ್ಕೊಂಡು ತಿನ್ಕೋತ ಹೊಂಟಿದ್ದು. ಹೋಗುದ್ರಾಗ ಅವ ಸಪ್ಲೈಯರ್ ಬಂದು ಬಿಲ್ ಕೊಟ್ಟ. ಏನ್ರಿ ಸಪ್ಲೈಯರ್ ಬಂದು ಬಿಲ್ ಕೊಟ್ಟ, ಏಟು ತೀನ್ ಹಜಾರ್ ಪನ್ನಾಸ್ ರೂಪಾಯಿ. ಹಾಂ, ತೀನ್ ಹಜಾರ್ ಪನ್ನಾಸ್ ರೂಪಾಯಿ ಬಿಲ್ ತಂದು ಕೊಟ್ಟ. ಅವ ಅಂದ, ಇದು ಏನು ಎದ್ರದ್ದು ಬಿಲ್ಲ ಅಂದವ. ಯಾಕೆ ಮಗನ ಬೋರ್ಡ್ ಏನಂತ ಹಾಕಿದ್ ನೀನು? ಯಾರು ಬೇಕಾದವ್ರು ಬೇಕಾದವ್ರು ತಿಂದವ್ರಿಗೆ ಪುಗ್ಸೆಟ್ಟೆ, ನಮ್ಮ ಮುಂದೆ ನಮ್ಮ ಮೊಮ್ಮಕ್ಕಳ ಕಲೆ ವಸೂಲು ಮಾಡ್ತೀನಿ ಅಂದ್ಕೊಂಡು ಬೋರ್ಡ್ ಹಾಕಿದಿಲ್ಲ. ಹೌದು ರೀ ಹಾಕಿವಿ, ಅಲ್ಲಿ ಯಾರು ಇಲ್ಲ ಅಂದಾರ. ಮತ್ತು ಇದೇ ಅದಕ್ಕೆ ಕೊಟ್ಟಿದ್ದು ಬಿಲ್ಲ ಅಂದರು. ಸರ್ ನೀವು ತಪ್ಪು ತಿಳ್ಕೊಂಡ್ರಿ, ಇದು ನೀವು ತಿಂದಿದ್ದಲ್ಲ, ಹಿಂದೆ ನಿಮ್ಮ ಮುತ್ತೆಗಳು ಬಂದು ತಿಂದು ಹೋಗ್ಯಾರ, ಮೊಮ್ಮಕ್ಕಳು ಬಂದಿರಿ ತೀರ್ಸೋರ್ ಮಕ್ಕಳು ಅನ್ನತ್ತಾವ. ಇದು ನೀವು ತಿಂದಿದ್ದು ಮಾಡ್ರಿ ನೀವು, ಇದು ನೀವು ತಿಂದಿದ್ದಲ್ಲ, ಹಿಂದೆ ನಿಮ್ಮ ಮೊಮ್ಮಕ್ಕಳು ಬ ನಿಮ್ಮ ಮುತ್ತೆಗಳು ಬಂದು ತಿಂದು ಹೋಗ್ಯಾರ, ಈ ಮೊಮ್ಮಕ್ಕಳು ಬಂದಿರಿ ತೀರ್ಸೋರ್ ಮಕ್ಕಳು ಅನ್ನತ್ತಾವ. ಹಂಗೆ ನಾವು ಇವತ್ತೇನು ಅಂತೀವಲ್ಲ, ನಾವು ಮನಾರ್ ದೇವ್ರಂತೀವಿ, ಮನಾರ್ ದಿಂಡ್ರಂತೀವಿ, ನಮ್ಗೆ ಯಾಕೆ ಇಟ್ಟು ಕಾಡ್ತದೆ ಯಾಕೆ ಇಟ್ಟು ಕಾಡ್ತದೆ, ಈಗಿಂದ ಅಲ್ಲ ಹಿಂದಿನ ಜನ್ಮದ್ದದು ತಿಳಿತಿಲ್ರಿ. ಈಗ ಬಿಲ್ ತೀರಿಸಿ ಹೋಗ್ಬೇಕು ನಾವು, ಯಾರಿಂದಲೂ ಕೂಡ ತಪ್ಪಿಸ್ಕೊಳಕ್ಕಾಗಂಗಿಲ್ಲ. ಏನ್ರಿ ನಾವು ಸನ್ಯಾಸಿಗಳಿರಲಿ, ಸಂಸಾರ ಇರಲಿ, ರಾಜ ಇರಲಿ, ಮಹಾರಾಜ ಇರಲಿ, ಯಾವಿದ್ರು ಕೂಡ ಹಣೆ ಬರವನ್ನು ಅಳಕಿಸ್ಲಿಕ್ಕೆ ಅದು ಯಾವನಿಂದಲೂ ಆಗಂಗಿಲ್ಲ. ನಾ ಪಾಪ ಮಾಡಿದ್ರಿಂದ ಪಾಪದ ಫಲ ನಾನೇ ಉಣಬೇಕು, ಪುಣ್ಯ ಮಾಡಿದ್ರಿಂದ ಪುಣ್ಯದ ಫಲ ನಾನೇ ಉಣಬೇಕು, ಇದು ಮತ್ತೊಬ್ಬರಿಂದ ಉಣ್ಣಕ್ಕೆ ಬರಂಗಿಲ್ಲ ತಂದು ಸಿದ್ಧಾರೂಢರು ಪ್ರವಚನ ಮಾಡಕತ್ತಿದ್ರು. ಇದಕ್ಕೆ ಹಣೆ ಬರ ಅಂತಾರೆ. ಯಾರು ಬೇಕಾದ್ರೆ ಏನ್ರಿ, ನೀ ಏನು ಮಾಡಿದಿಲ್ಲ ಹಿಂದಿನ ಜನ್ಮದೊಳಗೆ, ಯಾರು ಏನು ದುಡ್ದಿರ್ತೀರಿ ಅದರ ಫಲ ಅವರೇ ಉಣ್ಬೇಕ್ರಿಪ್ಪ, ಮತ್ತೊಬ್ಬರು ಉಣ್ಣಕ್ಕೆ ಬರಂಗಿಲ್ಲ ತಗೊಂಡು ಸಿದ್ಧಾರೂಢರು ಪ್ರವಚನ ಮಾಡಕತ್ತಿದ್ರು. ಅಂಥದ್ರ ಊರಿಗೆ ಒಂದು ಇರ್ತಾವೆ ನೋಡ್ರಿ ದೀಡ ಪಂಡಿತರ ನಾವು. ಏನ್ರಿ ಈ ಕಡೆ ಅರ್ಧನೂ ಅಲ್ಲ, ಈ ಕಡೆ ಮುರ್ಧನೂ ಅಲ್ಲ, ನಡಬರ್ಕೇನು ಇರ್ತಾವ ನೋಡ್ರಿ. ಎಲ್ಲ ಕಡೆನೂ ಕೂಡ ಇರ್ತಾವು, ನಿಮ್ಮ ಊರಾಗ ಹತ್ತಲ್ಲ, ನಮ್ಮ ಊರಾಗ ಹತ್ತಲ್ಲ, ಎಲ್ಲ ಕಡೆ ಇರೋರು ಅವು. ಅವೊಂದು ನಾಲ್ಕು ಇದ್ರೆ ಊರು ಚಂದ ಏನ್ರಿ. ಈ ಕಟ್ಟಿ ಕಂಪ್ನಿಯ ನಾಲ್ಕು ಮಂದಿ ಏನು ಇರ್ತಾವ ನೋಡು, ಅವು ಚಂದ. ಈಗ ಈಗ ಪುರಾಣ ಹಚ್ಚನ ಪಾಪ ಪರಮೇಶ್ವರ್ ತಂದು ನಮ್ಮನ್ನು ತಂದು ಕರ್ಕೊಂಡು ತಂದು ಪ್ರವಚನ ಹಚ್ಚ. ಅವ ಪ್ರವಚನ ಕೇಳವಲ್ಲ, ಪಟ್ಟಿ ಕೊಡವಲ್ಲ, ಏನೂ ಅಲ್ಲ, ಸುಮ್ಮನೆ ಹತ್ಕೊಂಡು ಕೂತದ ಪ್ರವಚನ ಊರಾಗ ಮಳೆಗಾಲದಾಗ. ನಿನಗೇನು ಮಾಡೋದು ಏನ್ರಿ? ಒಂದೊಂದು ಅಂತಿರ್ತಾವ ನೋಡ್ರಿ ನೀವು, ಸುಮ್ಮನೆ ಹಚ್ಕೊಂಡು ಕೂತಾನಿಂತ ಮಳೆ ಎದಕ್ಕೆ ಹಚ್ಬೇಕು ಸುಮ್ಮನೆ.
ಅವು ಊರಿಗೆ ಒಂದೊಂದು ನಾಲ್ಕು ಇರ್ತಾವ. ಊರಾಗ ಹಂದಿದ್ರೆ ಹೆಂಗೆ ಜಾಗ ಸ್ವಚ್ಛ ಇರ್ತದೋ ಏನ್ರಿ, ಇಂಥ ನಾಲ್ಕು ಮಂದಿ ಇದ್ರೆ ನಾವು ಸ್ವಚ್ಛ ಇರ್ತೀವಿ ಅಟೆ ಏನ್ರಿ. ಹಾಂ, ಅವು ಅವು ಇದ್ರೆ ಊರು ಸ್ವಚ್ಛ ಇರ್ತದ, ಇವು ಇದ್ರೆ ನಾವು ಸ್ವಚ್ಛ ಇರ್ತೀವಿ ಅಟೆ. ಯಾಕ್ರಿ ಹೇಳ್ತಾರಲ್ಲ ನಿಮ್ಮ ಮರಾಠಿ ಒಳಗೆ ಹೇಳ್ತಾರಲ್ಲ, ನಿಂದಕಾಚಗಾರ ಸಹಜಾರಿ ಆಸಾವ್ಯತ್ ಏನ್ರಿ. ಇವು ಟೀಕಾ ಮಾಡವು, ನಿಂದ ಮಾಡವು, ಮತ್ತೊಬ್ಬರ ಬಗ್ಗೆ ಮಾತಾಡವು, ಇವೇನು ಅದಾವಲ್ಲ ಊರಾಗ ಏನ್ರಿ, ಇಂಥವು ಎಲ್ಲಿರ್ಬೇಕತ್ತ? ದೂರ ಇರಬಾರ್ದತ್ತ ಅವ್ರ ಮನೆ, ಮಗ್ಲೇ ಇರ್ಬೇಕತ್ತ ಏನ್ರಿ. ಇರ್ತಾವಿಲ್ಲ ಚಾಡಿ ಹೇಳೋಕ್ರ ಮನೆ. ನಮ್ಮ ಊರಾಗ ಒಬ್ಬಾಕಿ ಚಾಡಿ ಹೇಳಕ್ಕೆ ನಸ್ಕಿಗೆ ಬಂದಾಳ ತಣ್ಣಗೆ ತಂಡ್ಯಾಗ ಇದಕ್ಕೆ ಏನ್ರಿ. ಆಕಿನ ಮನೆ ಎಲ್ಲಿ ಅದ? ನಮ್ಮ ಬ ಇವರು ಸಾವ್ಕಾರ ಮನೆ ನಾವು ಅದೀವಲ್ಲ, ಅದಕ್ಕೇನಂತಾರ್ರಿ? ಹಾಂ, ಕಲ್ಸೆಟ್ಟವರು ಹೊಲ್ದಾಗ ಮಡ್ಡಿ, ಅಲ್ಲಿ ನಾವು ಅದೀವಲ್ಲ, ಚಾಡಿ ಹೇಳಕ್ಕೆ ಮನೆ ಅಲ್ಲಿ ಅದ, ಕೇಳಕ್ಕೆ ಮನೆ ಇಲ್ಲಿ ಊರಾಗ ಅದ. ನಸ್ಕಿಗೆ ಐದಕ್ಕೆ ಬಂದಾಳ ತಂಡಿದಿಂದಾಗ, ಅಟ್ ಅರ್ಜೆಂಟ್ ರೀ. ಊರಾಗ ಕೆಡ್ಸವಿರ್ತಾವ ನೋಡ್ರಿ, ಎಲ್ಲ ಊರಾಗ ಇರಾವೆ. ಯಾವಾಗ ಅಕ್ಕಿ ಅಲ್ಲಿಂದ ಬಂದಾಳ ಚಾಡಿ ಹೇಳಕ್ಕೆ ನಸ್ಕಿಗೆ. ಈಕೆ ಪಾಪ ಮುಂಜಾನೆ ಕಸ ಹೊಡ್ಲಕತ್ತಾಳ, ಹೆಂಡಿ ಕಸ ಮಾಡ್ಲಕತ್ತಾಳ. ಅಕ್ಕಿ ಬಂದಾಳ ಗದ್ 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 ನಡ್ಕೋ ಬಂದು ಅಕ್ಕಿ ಹೇಳ್ತಾಳೆ ಚಾಡಿ, ಎಷ್ಟು ಚಂದ ಹೇಳ್ತಾಳೆ ನೋಡ್ರಿ, ಕಲೀರಿ ನೀವು ಏನ್ರಿ. ಅಕ್ಕಿ ಎಷ್ಟು ಚಂದ ಹೇಳ್ತಾಳೆ ಅಂದ್ರೆ ನೀವು ಚಿಂತಾಕ ಕಟ್ಕೊಂಡು ಚಿಪಾಟಿ ಬಳಿ ವಾಕ್ಯ ಚಿಂತಿಲ್ಲೇನೆ ನಿನಗೆ ಒಂದೀಟ, ಚಿಂತಿಲ್ಲೇನೆ ನಿನಗೆ ಒಂದೀಟ, ನಿನ್ನ ರಾಯ ಅಲ್ಲೊಬ್ಬಳ ನೋಡಿ ನಗುತ್ತಿದ್ದ ಅಂತ ಹೇಳಲ್ಲ. ತಿಳಿತಲ್ಲ ನಿಮಗೆ ಏನ್ರಿ? ಆಕೆ ಎಷ್ಟು ಚಂದ ಹೇಳ್ತಾಳೆ ನೋಡ್ರಿ, ಸಾಹಿತ್ಯದೊಳಗೆ ಹೇಳ್ತಾಳೆ, ಚಿಂತಾಕ ಕಟ್ಟಿಕೊಂಡು ಚಿಪಾಟಿ ಬಳಿ ವಾಕಿ ಚಿಂತಿಲೇನೆ ನಿನಗೆ ಒಂದೀಟ, ಚಿಂತಿಲೇನೆ ನಿನಗೆ ಒಂದೀಟ, ನಿನ್ನ ರಾಯ ಅಲ್ಲೊಬ್ಬಳ ನೋಡಿ ನಗುತ್ತಿದ್ದ ಅಂತ ಹೇಳೋದು. ನಿಮ್ಮ ಭಾಷೆದಾಗ ತಿಳಂಗೆ ಹೇಳ್ಬೇಕಂದ್ರೆ, ಅಯ್ಯ ನಿನಗೆ ಅಣ್ಣ ನಮಗೆ ನೋಡಿ ಕಿಸಿ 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 ನಗುತ್ತಿದ್ದ ಏನ್ರಿ. ಹಾಂ ಹೇಳ್ತಾರಲ್ಲ ಚಾಡಿ ಹೇಳೋರು ಭಾರಿ ಮಜಾ ಹೇಳ್ತಿರ್ತಾರೆ, ನಮ್ಮಂಗೆ ಹೇಳ್ತಾವ್ರಿ. ಅಲ್ಲಿ ಸ ಕರೆ ಇಟ್ಟಿರ್ತದ ಸುಳ್ಳು ಇಟ್ಟಿರ್ತದ ಗೊತ್ತಿಲ್ಲ, ಆದ್ರೆ ಇವು ನಿಮಗೆ ನಂಬಂಗೆ ಹೇಳ್ತಾರ. ಯಾಕೆ ನಮ್ಮಂಗೆ ಹೇಳ್ತಾರೆ? ನೀವು ಕಿವಿ ಒಯ್ದು ಆಕಿನ ಬಾಯಾಗ ಇಟ್ಟಿರ್ತೀರಿ. ಯಾಕ್ರಿ? ಆಕಿ ಆಕಿ ಓದೇ ಓದ್ತಾಳ. ಇಲ್ಲಿ ಎಷ್ಟು ಚಂದ ಹೇಳ್ತಾಳೆ ನೋಡ್ರಿ, ಚಿಂತಾಕ ಕಟ್ಟಿಕೊಂಡು ಚಿಪಾಟಿ ಬಳಿವಾಕಿ ಚಿಂತಿಲೇನ ನಿನಗೆ ಒಂದೀಟ, ಚಿಂತಿಲೇನ ನಿನಗೆ ಒಂದೀಟ, ನಿನ್ನ ರಾಯಿ ಅಲ್ಲೊಬ್ಬಳ ನೋಡಿ ನಗ್ತಿದ್ದ ಅಂತ ಹೇಳೋದು. ಅಂದ್ರೆ ನಿನಗೆ ಅಣ್ಣ ಆಕಿನ ಹೇಳ್ದಕ್ಕೆ ಅಲ್ಲಿ ಅದಾಳ, ನೀವು ಅಲ್ಲೇ ಚಲೋ ಮಾಡ್ತೀರಿ. ನನಗೆ ಗೊತ್ತಿತ್ತಕ್ಕ, ಇತ್ತಿತ್ಲ ನಮ್ಮ ಮಾಡಿದ ರೊಟ್ಟಿ ರುಚಿ ಹತ್ತಂಗಿಲ್ಲ, ನಮ್ಮ ಮಾಡಿದ ಪಲ್ಯ ರುಚಿ ಹತ್ತಂಗಿಲ್ಲ. ಆ ನನ್ನ ಕಂಡ್ರೆ ಗುರ್ರ ಆತನ, ಅದು ಪಾಪದ ಏನು ಗುರ್ನೂ ಇಲ್ಲ ಗರ್ನೂ ಇಲ್ಲ, ಸುಮ್ಮಿರ್ತದ ಏನ್ರಿ. ನೀವೇ ಅವ್ರ ಕಂಡು ಗುರ್ರತ್ತೀರಿ, ಇಟ್ಟು ಚಲೋ ಮಾಡಿಬಿಡ್ತಾಳ. ಆಯಿತು ಕಸ ಹೊಡೆದು ಬಿಟ್ಟು ಏನ್ರಿ, ಈ ಅಪ್ಪಿ ತಪ್ಪಿ ನಿಮಗೆ ಯಾರು ಹೇಳಿದ್ರತ್ತಂದ್ರೆ ಐದು ಏನು ನನಗೆ ಗೊತ್ತಿತ್ತಕ್ಕ, ಹಂಗೆ ಕಸಬರಿಗೆ ಅಲ್ಲೇ ಹೋಗೋದು, ಹೊಳ್ಳಿ ಹೋಗಿ ಮಕ್ಕಳದು. ಅದು ಗಂಡ ಬರ್ತಾನ, ಯಾಕ ಇನ್ನೇಗ ಕಸ ಹೊಡ್ಲಿಕತ್ತಿದ್ದಿ, ಯಾಕೆ ಆರಾಮಿಲ್ಲ ಏನು ನಿನಗೆ, ಏನಾಗ್ಯದ? ನಮ್ಗೆ ಹೋಗೋದು ಬಂದದ್ದು ಹೋಗೋದು ಹತ್ತು ನೋಡ ಮನ್ಯಾಗ ಬೆಂಕಿ ಏನ್ರಿ, ಹೋಗೋದು ಬಂದದ್ದು ಹೋಗೋದು ಅಲ್ಲ, ಈಗ ಚಲೋ ಐತಿ, ಏನಾಗೈತಿ ನಿನಗೆ, ಯಾಕ ಏನಾಗ್ಯದ ನಿನಗೆ, ನನಗೇನು ಕೇಳಬೇಡ, ನನಗೆ ನಮಗೆ ಹೋಗೋದು ಬಂದು ಅಲ್ಲ, ಏನಾರಾಗ್ಯದ ಹೇಳು. ಆರಾಮ್ದ ಡಾಕ್ಟರ್ ಕರೆಸ್ಕೊಂಬರ್ಲೆ, ನಮ್ಮ ಡಾಕ್ಟರ್ ಹತ್ತಲ್ಲ, ಮತ್ತೆ ಏನು ಹತ್ತದ? ಯಾಕೆ ಹಿಂಗೆ ಮಾಡ್ಲಕತ್ತಿ ಹೇಳು. ಏನ್ರಿ ಹೇಳು, ಯಾಕೆ ಹಿಂಗೆ ಮಾಡ್ಲಕತ್ತಿದಿ? ನಿಂದೆಲ್ಲ ಕತೆ ಗೊತ್ತಾಗ್ಯದ ನನಗೆ. ಏನ್ರಿ ಎಲ್ಲ ಕತೆ ಗೊತ್ತಾಗ್ಯದ, ಏನು ಗೊತ್ತಾಗ್ಯದ ಏದವ್ರು ಹೇಳು, ನನ್ನ ಬಾಯಿಲಿಟ್ಟು ಕೇಳ್ಬೇಕತ್ತ ಎನ್ನಿ, ನಿಂದೆಲ್ಲ ಕತೆ ಗೊತ್ತಾಗ್ಯದ ನನಗೆ. ಅಲ್ಲ, ಏನು ಗೊತ್ತಾಗ್ಯದ ಹೇಳು, ಏನು ಗೊತ್ತಾಗ್ಯದ? ಹೊಟ್ಟೆಗೆ ಹೇಳಕ್ತಾ ಇರಲಿ, ಹೆಡಕಿನ ಕೈ ಹಾಕಿ ಎಬ್ಬಿಸಿ ಕುಂದಿರ್ತಾ, ಏನಾಗ್ಯದ ಹೇಳು, ನನಗೆಲ್ಲ ಗೊತ್ತಾಗ್ಯದ ನಿಂದು. ಅವ ಅಂತ ನನಗೆ ಬರೀ ಗೊತ್ತಾಗದ ಗೊತ್ತಾಗದ, ಏನು ಗೊತ್ತಾಗದ ಹೇಳು ಅಂದ್ಕೊಂಡು ನನ್ನ ನನ್ನ ಬಾಯಿಲಿಟ್ಟು ಕೇಳಬೇಕತ್ತ ಎನ್ನಿ. ಹಂಗೆ ಕುಡ್ಡತನ ಒಂದು ಸಿಟ್ಟು ತಾಳ ಪಾಪ ಪ್ರೀತಿ ಮಾಡೋ ಗಾಡ್ ಒಂದು ಕೊಟ್ಟನಲ್ಲ, ಒಂದು ಕೊಟ್ಟು ಕೊಳ್ಳನ ಹೊಡಿನಿ, ಆಕಿನ ಮೇಲೆ ಕಟ್ಟಿ ಹೊಡ್ಲಕತ್ತಿ ಹೊಡಿ ಅಂತ ಅದಕ್ಕೂ ಆ ಆಕಿನ ಮೇಲೆ ಕಟ್ಟಿ ಹೊಡ್ಲಕತ್ತಿ ಹೊಡಿನಿ, ಹಂಗೆ ಹೇಳ್ತೀನಿ. ಎರಡು ಹರಕ್ಕೆ ಸೀರೆ ಇಟ್ಕೊಳ್ಳೋಣ. ನಾ ಹೇಳಿನ ನಿಮ್ಗೆ ನಮ್ಮ ಕರ್ನಾಟಕದಾಗ ಆಧಾರ್ ಕಾರ್ಡ್ ತೊಗೊಳ್ಳೋಣ ರೈಟೇ. ಏನ್ರಿ ಇದು ಅನಿದು ಏನ್ರಿ? ಹಿಂಗಾದ್ರೆ ಸಂ ಸಂಸಾರ ಕೆಡ್ತಾವ, ಇಂಥ ಊರು ಇರ್ತಾವಲ್ಲ, ಎಲ್ಲವೂ ಇರ್ತಾವ, ಕೇಳಕ್ಕಂದ್ರೆ ಹೋಗ್ಬೇಡ್ರಿ. ಏನ್ರಿ ಗಂಡ ಹೆಂಡತಿ ಆಗಲ್ತೀರಿ, ತಾಯಿ ಮಕ್ಕಳಾಗಲ್ತೀರಿ, ಏನ್ರಿ ಅವ್ರ ಮಾತು ಕೇಳಕ್ಕೆ ಹೋಗ್ಬಾರ್ದು. ನಾವು ಕೇಳ್ತೀವಿ ಅಂದ್ರೆ ಹೇಳ್ತಾರ, ಹೌದಿಲ್ರಿ? ಅಂಥವು ಕೇಳಕ್ಕೆ ಹೋಗ್ಬಾರ್ದು. ಇಲ್ಲಿ ಎಷ್ಟು ಚಂದ ಹೇಳ್ತಾಳೆ ನೋಡ್ರಿ ಆಕಿ ಚಾಡಿ ಕೇಳೋದಕ್ಕೆ. ಹೇಳಕ್ಕೆ ಬಂದಕ್ಕೆ ಏನಂದ್ಲು, ಚಿಂತಾಕ ಕಟ್ಟಿಕೊಂಡು ಚಿಪಾಟಿ ಬಳಿವಾಕಿ ಚಿಂತಿಲೇನೆ ನನಗೆ ಒಂದು ಈಟ, ಚಿಂತಿಲೇನೆ ನನಗೆ ಒಂದು ಈಟ ನಿನ್ನ ರಾಯ ಅಲ್ಲೊಬ್ಬಳ ನೋಡಿ ನಗ್ತಿದ್ದ ಅಂತ ಹೇಳಲು. ಆಕೆ ಹೆಣ್ಮಗಳು, ಕಸ ಹೊಡೆ ಹೆಣ್ಮಗಳು ನಿಮ್ಮಂಗ ಅಳ್ಕೋತಿಂದ ಹೋಗಿ ಹೊಚ್ಕೊಂಡು ಮಕ್ಕಳಿಲ್ಲ. ಆಕೆ ಎಷ್ಟು ಚಂದ ಉತ್ತರ ಕೊಡ್ತಾಳೆ ನೋಡ್ರಿ. ಮತ್ತೊಮ್ಮೆ ಚಾಡಿನೇ ಹೇಳಕ್ಕೆ ಬರಬಾರ್ದು, ಹಂಗೆ ಉತ್ತರ ಕೊಡ್ಬೇಕು ನೀವು. ಎಷ್ಟು ಚಂದ ಕೊಡ್ತಾಳೆ ನೋಡ್ರಿ. ನಕ್ಕಾರ ನಗಲೇಳ ನಗಿ ಮುಗದ ಕ್ಯಾದಿಗೆ. ನೋಡ್ರಿ ಕೆಟ್ಟ ಚಂದ ಉತ್ತರ ಕೊಡ್ತಾಳ. ನಕ್ಕಾರ ನಗಲೇಳ ನಗಿ ಮುಗದ ಕ್ಯಾದಿಗೆ ನಾ ಮುಡಿದು ಬಿಟ್ಟ ಮಲ್ಲಿಗೆ, ನಾ ಮುಡಿದು ಬಿಟ್ಟ ಮಲ್ಲಿಗೆ ಅವಳೊಂದು ಗಳಿಗೆ ಮುಡಿಲೇಳ ಅಂದ್ಲ. ಇಲ್ಲಿ ಜಗಳ ಬರ್ತಾವ್ರಿ ಗಂಡ ಹೆಂಡತಿಗೆ. ಆಕೆ ಏನಂದ್ಲು, ನಿನ್ನ ಗಂಡ ಹಿಂಗೆ ಇದು ನಗಲಾಕತ್ತಾನ ತಗೊಂಡು ಹೇಳಿದ್ರ ಈಕೆ ಏನಂತಾಳ, ನಕ್ಕಾರ ನಗಲೇಳ ನಗೆ ಮುಗದ ಕ್ಯಾದಿ. ಯಾಕೆ ನಕ್ಕರ ನಗಲಕ್ಕ? ನನ್ನ ಗಂಡನ ಯಾವತ್ತು ಮಾರಿ ಒಪ್ಪಿಸ್ಕೊಂಡಿರವನ, ಯಾವತ್ತು ನಕ್ಕೋತಿರವನ. ಒಂದು ವೇಳೆ ಆಕೆ ನೋಡಿ ನಕ್ಕರು ಕೂಡ ನಗಲಕ್ಕ, ನಾ ಮುಡಿದು ಬಿಟ್ಟ ಮಲ್ಲಿಗೆ ಅವಳೊಂದು ಗಳಿಗೆ ಮುಡಿಲೇಳು. ಏನ್ರಿ ಅವಳಿಗೆ ಆಸೆ ಇತ್ತು ಅಂದ್ರೆ ಆಕೆ ಒಂದು ಗಳಿಗೆ ಮುಡ್ಕೊಳ್ಳಲ್ಲ ಕೇಳತ್ತೆ ಕೊಣಂದ್ರೆ ಮತ್ತೊಮ್ಮೆ ಚಾಡಿ ಹೇಳಕ್ಕೆ ಬರ್ತಾರ್ರಿ. ಯಾರೇ ಬರ್ತಾರ ಹೇಳ್ರಿ ನೋಡೋಣ, ನಾವು ಹಂಗೆ ಮಾಡಲ್ಲ. ಹ್ಞೂ ಹಂಗೆ ಅಂಬಾಬಾಯಿ ಹೇಳಿಕೆ ಹೇಳೋರಂಗೆ ಹ್ಞೂ ಅಂದ್ಯಾವು ನೀನು ಕಿವಿ ತಿಂದು ಹೋಗ್ಕಳ್ ನೋಡು. ಏನ್ರಿ
ಚಡ ಹೇಳುವ ಮಂದಿ ಜಗದಿ ತುಂಬ್ಯಾರ ತಂಗಿ. ಶಿವಸಾಮ ಜಯ ನಮ ಪಾರ್ವತಿ ಪತಿಶ್ವರ ರಮಾದೇವ.
ಹಿಂಗ ಬದುಕಿನೊಳಗಿಂದ ಇಂಥವೆಲ್ಲ ಊರಿತ್ತವಲ್ಲಿ ಒಂದು ನಾಲ್ಕು ಮಂದಿರು ಇರ್ತಾರೆ. ಏನ್ರಿ, ಮನೆತನ ಮುರಿತಕ್ಕಂಥವರಾಗಲಿ, ಊರಾಗಂದ ಬೆಂಕಿ ಹಚ್ತಕ್ಕಂಥವರಾಗಲಿ, ಇಂಥವೆಲ್ಲ ಇರ್ತಾವ. ಅವಕ್ಕೆಲ್ಲ ನಾವು ಅವಕ್ಕೆ ದೀಡ್ ಪಂಡಿತರು ಅಂತೀವಿ, ಕಟ್ಟಿ ಕಂಪ್ನಿ ಅಂತಕೊಂಡು ಕರಿತೀವಿ. ಕಟ್ಟಿ ಕಂಪ್ನಿ ಅಂದ್ರೆ ನಾ ಹೇಳಿನ ನಿಮ್ಗೆ, ಮನಿ ಅನ್ನ ತಿಂದು ಮಂದಿದ್ ಮಾತಾಡೋರೆ ಕಟ್ಟಿ ಕಂಪ್ನಿ. ಇದು ಪಾಪ ಎಂಥ ಚಂದ ಸಿದ್ಧಾರೂಢರು ಪ್ರವಚನ ಮಾಡಕತ್ತಾರ, ಲಕ್ಷ್ಯ ಕೊಡ್ರಿ ನೀವು. ಎಂಥ ಪ್ರಶ್ನೆ ಕೇಳ್ತಾನ ನಾವು ಸಿದ್ಧಾರೂಢರಿಗೆ. ಸಿದ್ಧಾರೂಢರು ಏನಂದ್ರು, ನೋಡಪ್ಪ, ಯಾರು ಏನು ದುಡ್ದಿರ್ತೀರಿ ಆ ದುಡ್ದಿದ್ದ ಫಲ ಅವರೇ ಉಣಬೇಕು. ಅಂದ್ರೆ ನೀವು ಪುಣ್ಯ ಮಾಡಿದ್ರ ಪುಣ್ಯದ ಫಲ ಅವರೇ ಉಣಬೇಕು, ಪಾಪ ಮಾಡಿದ್ರ ಪಾಪದ ಫಲ ಅವರೇ ಉಣಬೇಕು. ಯಾರು ಏನು ದುಡ್ದಿರ್ತೀರಿ, ಏನು ಮಾಡಿರ್ತೀರಿ ಅದರ ಫಲ ಅವರೇ ಉಣಬೇಕು ಅಂತಂದು ಸಿದ್ಧಾರೂಢರು ಪ್ರವಚನ ಮಾಡಕತ್ತಿದ್ರು. ಇವ ನಡಬರ್ಕಂದ ಎದ್ದು ನಿಂತ, ಹೇಳಿದ್ನಲ್ಲಿ ನಮ್ಮ ದೀಡ ಪಂಡಿತ ಅಂತಂದು ಎದ್ದು ನಿಂತ, ಓ ಸಿದ್ಧಾರೂಢರ ನೋಡ್ರಿ, ಅಂಥ ದೊಡ್ಡ ಜ್ಞಾನಿಗಳಿಗೆ ಏನ್ರಿ ಸಿದ್ಧ ಸಿದ್ಧಾರೂಢರಿಗೆ ಅಂತಾನೆ, ಏ ಓ ಸಿದ್ಧಾರೂಢರ ಏನಪ್ಪ ಅಂದರು, ನಾನು ನಿಮ್ಗೊಂದು ಪ್ರಶ್ನೆ ಕೇಳಬೇಕಾಗ್ಯದ ಅಂದ. ಏನು ಏನು ಕೇಳ್ತಿ ಕೇಳಪ್ಪ ಅಂದರು. ಎಲ್ಲ ಜನ ಮತ್ತ ಜನ ಗಾಬರಿ ಅದ ನೋಡು, ಅಂಥ ಸಿದ್ಧಾರೂಢರಿಗೆ ಪ್ರಶ್ನೆ ಕೇಳಕತ್ತಾನಂತಂದ್ರೆ ಯಾವುದೋ ಒಂದು ದೊಡ್ಡದೇ ಪ್ರಶ್ನೆ ಇದ್ದಿರ್ಬೇಕಂತಂದು. ಯಾವಾಗಂದ ಏನು ಕೇಳ್ತಿ ಕೇಳಪ್ಪ ಅಂದ. ಅವಾಗ ಇವ ಏನು ಕೇಳ್ದ, ಏನಿಲ್ರಿ ಈಗ ನೀವು ಪ್ರವಚನದಾಗ ಹೇಳಕತ್ತಿರಲ್ಲ, ಯಾರು ಏನು ದುಡಿದಿರ್ತಾರ ಆ ದುಡಿದಿದ ಫಲ ಅವರೇ ಉಣಬೇಕೆ ಹೊರತಾಗಿ ಮತ್ತೊಬ್ಬರು ಉಣ್ಣಕ್ಕೆ ಬರಂಗಿಲ್ಲ ತಗೊಂಡು ಹೇಳಕತ್ತಿರಲ್ಲ. ಅದಕ್ಕೆ ನನಗೆ ಹದಿನೆಂಟು ವಯಸ್ಸಿನ ನನ್ನ ಮಗಳದಾಳ, ಇದು ನಾ ದುಡಿದಿದ ಫಲ, ಇದು ನಾ ಬೆಳೆಸಿದ ಫಲ, ನನ್ನ ಮಗಳನ್ನು ನನಗೆ ಉಣ್ಣಕ್ಕೆ ಬರ್ತದೇನಿಲ್ಲ ಅಂತ ಪ್ರಶ್ನೆ ಮಾಡ. ನೋಡ್ರಿ, ಪಾಪಿಗಳಂದ್ರೆ ಎಂಥವ್ರು ಇರ್ತಾರೆ. ಪಾಪಿಗಳಂದ್ರೆ ಅವ್ರಿಗೇನು ಕೋಡ್ ಬಂದಿರ್ತಾವತ್ತಲ್ಲ ಏನ್ರಿ, ಅವ್ರಿಗೇನು ಉದ್ದುದ ಹಲ್ಲು ಬಂದಿರ್ತಾವತ್ತಲ್ಲ. ಸಿದ್ಧಾರೂಢರಿಗೆ ಅಂತ ಕೇಳಕತ್ತನ್ರಿ, ಏನಂತನವ ಸಿದ್ಧಾರೂಢರು ನೀವೇ ಹೇಳಿದ್ರಲ್ಲ, ಯಾರು ಏನು ದುಡ್ದಿರ್ತಾರ ಆ ದುಡ್ದಿದ ಫಲ ಅವರೇ ಉಣಬೇಕಂತ ಹೇಳಿದ್ರಲ್ಲ, ಅದಕ್ಕೆ ನನಗೆ ಹದಿನೆಂಟು ವಯಸ್ಸಿನ ನನ್ನ ಮಗಳದಾಳ, ಇದು ನಾ ದುಡ್ದಿದ ಫಲ, ಇದು ನಾ ಬೆಳೆಸಿದ ಫಲ, ನನ್ನ ಮಗಳನ್ನ ನನಗೆ ಉಣ್ಣಕ್ಕೆ ಬರ್ತದೇನಿಲ್ಲ ಅಂತ ಎಲ್ಲ ಕೂಡಿ ಜನ ಬೈಯಕತ್ಬಿಡ್ತೆ, ಹುಚ್ಚುಗೊಟ್ಟಿ ಏನು ಮಾತಾಡ್ಲಕತ್ತೀವೋ ಅಂತ ಮಹಾಜ್ಞಾನಿಗಳಾಗಿರ್ತಕ್ಕಂಥ ಸಿದ್ಧಾರೂಢರಿಗೆ ಅಂದ ಪ್ರಶ್ನೆ ಕೇಳತಕ್ಕಂಥ ಪ್ರಶ್ನೆಯನ್ನು ಅವೇಕೆ ಸುಮ್ಕೊಂಡ್ರು. ಎಲ್ಲ ಜನ ಬೈಲಕತ್ತರು, ಏನು ಕೇಳಬೇಕು ಅದನ್ನು ಕೇಳಂಗಿಲ್ಲ, ಎಂಥದ್ರ ಹೊಲಸು ಕೇಳ್ತೆ ಕುಂದ್ರು ಅವೇಕೆ ಎತ್ತಿಕೊಂಡಂದ. ಏ ನಾ ಏನು ತಪ್ಪು ಕೇಳೀನಿ ಅಂದ, ಅವರೇ ಹೇಳ್ಯಾರಲ್ಲ, ಯಾರು ಏನು ದುಡ್ದಿರ್ತಾರ ಅದರ ಫಲ ಅವರೇ ಉಣ್ಬೇಕತ್ಕೊಂಡು ಹೇಳಲ್ಲ, ಅದಕ್ಕೆ ನಾ ಕೇಳೀನಿ. ಎಲ್ಲ ಜನ ಬೈಲಕತ್ತು. ಸಿದ್ಧಾರೂಢರು ನೋಡಿ ನೋಡಿ, ತಮ್ಮ ಎಲ್ಲರೂ ಗಪ್ಪಾರಪ್ಪ ಗಪ್ಪಾರ. ಸಿದ್ಧಾರೂಢರು ಒಂದು ಮಾತು ಹೇಳಿದ್ರೆ ಸಾಕು, ಹಿಂಗೆ ಸೋಜು ಬಿದ್ರೆ ಸಪ್ಪಳಾಗಂಗೆ ಅಂದ ಕುಂದಿರ್ತಿತ್ತು. ಯಾವಾಗ ನಾವು ಎದ್ದು ನಿಂತಿದ್ದ, ಅವಾಗ ಅಂದ್ರೆ ಸಿದ್ಧಾರೂಢರು ಅಂತಾರೆ, ಇನ್ನೊಮ್ಮೆ ಕೇಳಪ್ಪ ಪ್ರಶ್ನೆ ಅಂದ್ರು. ಎಲ್ಲ ಜನ ಗಪ್ಪ ಕುಂತಿತ್ತು, ಇನ್ನೊಮ್ಮೆ ಕೇಳು. ಏನಿಲ್ರಿ, ಈ ಊರಾಗ ಇರ್ತಾವ ನೋಡ್ರಿ, ಹೆಡಕಾರ್ಸಿ ಮಾತಾಡೋ ಇರ್ತಾವಲ್ಲ ಹೇಗೆ ಅಂತವು. ಏನಿಲ್ರಿ, ಇನ್ನಾಗ ನೀವು ಹೇಳಕತ್ತಿದ್ರಲ್ಲ, ಯಾರು ಏನು ದುಡ್ದಿರ್ತಾರ ಅದ್ರ ಫಲ ಅವರೇ ಉಣಬೇಕು, ಮತ್ತೊಬ್ರು ಉಣ್ಣಾಕ ಬರಂಗಿಲ್ಲ ತಗೊಂಡು ಹೇಳಕತ್ತಿರಲ್ಲ, ಅದಕ್ಕೆ ನನಗೆ ಹದಿನೆಂಟು ವಯಸ್ಸಿನ ಮಗಳದಾಳ, ಅದಕ್ಕೆ ಇದು ನಾ ಬೆಳೆಸಿದ ಫಲ, ನಾ ದುಡ್ದಿರ್ತಕ್ಕಂಥ ಫಲ, ನನ್ನ ಮಗಳನ್ನ ನನಗೆ ಉಣ್ಣಾಕ ಬರ್ತದೇನಿಲ್ಲ ಅಂತ ಕೇಳ್ದ. ಸಿದ್ಧಾರೂಢ ನಗಲಕತ್ತರು. ನಕ್ಕೊಂತ ಒಂದು ಮಾತು ಹೇಳ್ತಾರ, ತಮ್ಮ ಬರ್ತದ. ಮತ್ತು ಅವನಿಗೆ ತಿಳಿಯಂಗೆ ಹೇಳ್ಬೇಕಲ್ರಿ ಉತ್ತರ. ಈಗ ಬೇರೆ ರೀತಿಯಿಂದ ಹೇಳಿದ್ರೆ ಅವನಿಗೆ ತಿಳಿಯಂಗಿಲ್ಲ, ಅವನಿಗೆ ತಕ್ಕಂಗೆ ಅವನಿಗೆ ಉತ್ತರ ಹೇಳ್ಬೇಕಲ್ಲ ಸಿದ್ಧಾರೂಢರು. ಅವಾಗಂದ ತಮ್ಮ ಬರ್ತದ ಅಂದರು.
ಎಲ್ಲ ಜನ ಗಾಬರಿಗೆ ಅಂದ ಕೇಳಕತ್ತು, ಬರ್ತದ ತಿಳ್ಕೊಂಡಂದಾಗ. ಅವಾಗ ಸಿದ್ಧಾರೂಢ್ರು ಅಂತಾರೆ, ಬರ್ತದ, ಆದ್ರ ನೀ ಬೆಳಿಗ್ಗೆ ಊಟ ಮಾಡ್ತೆ. ಸಿದ್ಧಾರೂಢರು ಅವನಿಗೆ ಕೇಳ್ತಾರೆ, ಬೆಳಿಗ್ಗೆ ಊಟ ಮಾಡ್ತೆ, ಮಧ್ಯಾಹ್ನ ಊಟ ಮಾಡ್ತೆ, ಸಾಯಂಕಾಲ ಊಟ ಮಾಡ್ತೆ, ಬೆಳಗಾನ ಮಕ್ಕೋತೆ, ಬೆಳಿಗ್ಗೆ ಏಳತ್ತೆ, ಬೆಳಿಗ್ಗೆ ಎದ್ದು ಇದಕ್ಕೆ ಹೋಗಿಲ್ಲಪ್ಪ. ಸಿದ್ಧಾರೂಢ್ರು ಅಂತಾರೆ, ಇದಕ್ಕೆ ಹೋಗಿಲ್ಲ, ಹೋಗಿ ಹೇಸಿಗೆ ಮಾಡ್ತಿಲ್ಲ, ಅದು ಯಾರು ಮಾಡಿದ ಫಲ? ಅದು ನೀ ಮಾಡಿರ್ತಕ್ಕಂಥ ಫಲನೇ ಅದಲ್ಲ. ನೀ ಮಾಡಿದ ಹೇಸಿಗೆ ನಿನಗೆ ತಿಲ್ಲಕ್ಕೆ ಬರ್ತಿದ್ರ ನಿನ್ನ ಮಗಳು ಉಣ್ಣಕ್ಕೆ ಬರ್ತದೆ ಹೋಗತ್ತೆ ಕುಣಂದ್ರ ಸಿದ್ಧಾರ. ಏನ್ರಿ ನೋಡ್ರಿ ಅವ್ರ ಉತ್ತರ ಎಂಥವು. ಅವನಿಗೆ ಅವನಿಗೆ ತಿಳಂಗಿ ಹೇಳ್ಬೇಕಲ್ರಿ. ಅಪ್ಪಿ ತಪ್ಪಿ ಬೇರೆ ಶಾಸ್ತ್ರಿ ಹೇಳಕತ್ರ ಅವ್ನಿಗೆ ತಿಳಿತಿದ್ದಿಲ್ಲ. ಅವನಿಗೆ ಏನಂದ್ರು, ಏನ್ರಿ ನನಗೆ ಹದಿನೆಂಟು ವಯಸ್ಸಿನ ಮಗಳದಳ, ಇದು ನಾ ದುಡಿದಿದ್ದ ಫಲ, ಇದು ನಾ ಬೆಳೆಸಿದ ಫಲ, ನನಗೆ ಉಣ್ಣಕ್ಕೆ ಬರ್ತದಿಲ್ಲ ಅಂತಂದ್ರೆ ಸಿದ್ಧಾರೂಢರಂದ್ರು, ತಮ್ಮ ಬೆಳಗ್ಗೆ ಉಣ್ತಿದ್ದಿ, ಮಧ್ಯಾಹ್ನ ಉಣ್ತಿ, ರಾತ್ರಿ ಉಣ್ತಿದ್ದಿ, ಬೆಳಗ್ಗೆ ಏಳ್ತಿದ್ದಿ, ಮುಂಜಾನೆ ಹೇಸಿಗೆ ಮಾಡಕ್ಕೆ ಹೋಗ್ತಿದ್ದಿ, ಹೋಗಿ ಹೇಸಿಗೆ ಮಾಡ್ತಿಲ್ಲ, ಅದು ನೀ ಮಾಡಿದ ಫಲನೇ. ನೀ ಮಾಡಿದ ಹೇಸಿಗೆ ನಿನಗೆ ತಿಲ್ಲಕ್ಕೆ ಬರ್ತಿದ್ರ ನಿನ್ನ ಮಗಳು ಉಣ್ಣಕ್ಕೆ ಬರ್ತದೆ ಹೋಗತ್ತೆ ಕುಣಂದ್ರ. ನೋಡ್ರಿ ಭಾವನೆಗಳಂಗ, ಮಗಳು ಅನ್ನೋದು ಸದಕ್ಕೆ ಕಲ್ಪನೆ ಇಲ್ಲ ಅವನಿಗೆ. ಇಲ್ಲಿ ಮಂತ್ರಿ ಅಂದ ಕೌಶಿಕ ಮಹಾರಾಜನಿಗೆ ಅಂದ ಹೇಳ್ತಾನ, ಪ್ರಭೋ ಈ ರಾಜ್ಯವನ್ನು ಆಳ್ತಕ್ಕಂಥ ರಾಜರ್ತಾವು ಏನ್ರಿ, ಸುಮ್ಮನೆ ಅಲ್ಲ, ರಾಜ ಪ್ರತ್ಯಕ್ಷ ದೇವರ ತಗೊಂಡು ಒಂದು ಕಡೆಗೆ ಅಂತ ಹೇಳ್ತಾರೆ, ಇನ್ನೊಂದು ಕಡೆಗೆ ಅಂದ ರಾಜ ಪ್ರಜೆಗಳಿಗೆಲ್ಲ ತಂದಿದ್ದಂಗ ಒಬ್ಬ ತಂದೆಯಾಗಿ ಅಂದ ಮಗಳ ಮೇಲೆ ಮನಸ್ಸು ಮಾಡೋದು ಇದು ಯಾವ ನ್ಯಾಯ ಅಂದ. ಕೌಶಿಕ ಮಹಾರಾಜ ಅಂತಾನೆ, ಏ ಮಂತ್ರಿ, ಇದು ರಾಜಾಜ್ಞೆ, ಇದು ನೀನು ಹೋಗಿ ಅಂದ ಅವಳಿಗೆ ಅಂದ ಒಪ್ಪಿಸಲೇಬೇಕು, ಅವ್ರ ತಂದೆ ತಾಯಿಗೆ ಅಂದ ಒಪ್ಪಿಸಿ ಅವಳಿಗೆ ಅಂದ ಒಪ್ಪಿಸಲೇಬೇಕು. ನಾನು ಜೀವನದೊಳಗೆ ಅಂದ ಮದುವೆ ಆದ್ರೆ ಅವಳನ್ನು ಬಿಟ್ಟರೆ ನಾ ಯಾರನ್ನ ಮದುವೆ ಆಗಂಗಿಲ್ಲ ಅಂತ ತಿಳ್ಕೊಂಡು ಹಠ ತೊಟ್ಟ. ಯಾವಾಗಂದ ಪಾಪ ಮಂತ್ರಿ ನಿರ್ಮಲ ಶೆಟ್ಟಿ ಸುಮತಿಯರ ಮನೆಗೆ ಅಂದ ಬಂದ. ಬರೋದ್ರೊಳಗಾಗಿ ಅಂದ ಇದ್ರು. ಮಹಾದೇವಿ ಅಕ್ಕ ಇರಲಿಲ್ಲ, ಅವಳು ಗುರುವಿನ ಮಠದಾಗಿದ್ಲು. ಗುರುವಿನ ಸೇವೆ ಮಾಡ್ಕೊಂತ ಏನ್ರಿ ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ತಾ ಮಾಡ್ತಾ ಮಠದೊಳಗೆ ಅಂದ ಬೆಳೀತಿಲ್ಲಲ್ಲ ಮಹಾದೇವಿ ಅಕ್ಕ. ಯಾವಾಗ ಈ ಕಡೆಯಿಂದ ಬಂದ ಅವಾಗಂದ ಕೇ ಕೇಳ್ತಾನ ನಿರ್ಮಲ ಶೆಟ್ಟಿಗೆ, ಏನು ನೀವು ಎಷ್ಟು ಪುಣ್ಯ ಮಾಡಿರಿ ತಿಳ್ಕೊಂಡು ಕೇಳಿದ್ರ, ನಿಜವಾಗ್ಲೂ ಕೂಡ ನಿಮ್ಮ ಮನೆತನಕ್ಕೆ ಅಂದ ಭಾಗ್ಯಲಕ್ಷ್ಮಿ ಬರ್ತದ ತಿಳ್ಕೊಂಡಂದ. ಭಾಗ್ಯಲಕ್ಷ್ಮಿ ನಮ್ಮ ಮನೆಗೆ ಯಾಕೆ ಬರ್ತದ ಅಂದ್ರೆ ಅವ್ರು ನಿರ್ಮಲ ಶೆಟ್ಟಿ ಅವರು ಆಸೆದಿಂದ ಇದ್ದವ್ರಲ್ಲ. ಯಾವಾಗ ನಿರ್ಮಲ ಶೆಟ್ಟಿ ಕೇಳ್ತಾನೆ, ನನ್ನ ಮನೆಗೆ ಅಂದ ಭಾಗ್ಯದ ಲಕ್ಷ್ಮಿ ಯಾಕೆ ಬರ್ತದ ತಿಳ್ಕೊಂಡಾಗ, ಕೌಶಿಕ ಮಹಾರಾಜ ನಿನ್ನ ಮಗಳ ಮೇಲೆ ಮನಸ್ಸು ಮಾಡ್ಯಾನೆ, ಮದುವೆ ಅನ್ನತಕ್ಕಂಥ ಆಗುದೇ ಆದ್ರೆ ನಿನ್ನ ಮಗಳನ್ನೇ ಮದುವೆ ಮಾಡ್ಕೋತೀನಿ ಅಂತಂದಾಗ, ಇಡೀ ರಾಜ್ಯವನ್ನು ಆಳ್ತಕ್ಕಂಥ ರಾಜನೇ ನಿನ್ನ ಹಳೆ ಆದಾಗ ನಿನಗೆ ಸಂಪತ್ತಿಗೆ ಏನು ಕೊರತೆ ಬೀಳ್ತದೆ? ಯಾವಾಗ ನಿನ್ನ ಸಂಪತ್ತಿಗೆ ಏನು ಕೊರತೆ ಬೀಳ್ತದೆ ತಿಳ್ಕೊಳೋದು. ಯಾವಾಗ ಈ ಮಾತಂದಾಗ ಏನ್ರಿ ನಿರ್ಮಲ ಶೆಟ್ಟಿ ಅಂತಾರೆ, ನನ್ನ ಮಗಳನ್ನು ಆಸ್ತಿ ನೋಡಿ ಅಂದ ನನ್ನ ಮಗಳ ಮದುವೆ ಮಾಡಂಗಿಲ್ಲ, ಅಂತಸ್ತು ನೋಡಿ ಅಂದ ನನ್ನ ಮಗಳ ಮದುವೆ ಮಾಡಂಗಿಲ್ಲ, ನನ್ನ ಮಗಳು ಯಾವತ್ತೂ ಕೂಡ ಗುರುವಿನ ಸೇವಾದೊಳಗಿರತಕ್ಕಂಥವಳು, ನನ್ನ ಮಗಳು ಒಬ್ಬಳಂದ ಜ್ಞಾನಿ ಅದಾಳೆ, ನನ್ನ ಮಗಳಿಂದ ಒಬ್ಬಳು ಮಹಾತ್ಮ ಅದಾಳೆ, ಅದಕ್ಕೆ ಅಂಥವ್ರಿಗೆ ಅಂದ ಕೊಟ್ಟಂದ ಮದುವೆ ಮಾಡ್ತೀವಿ ಹೊರತಾಗಿ ರಾಜ ಮಂತ್ರಿ ಹತ್ತಿಕೊಂಡು ಅಂಥವ್ರಿಗೆಲ್ಲ ಕೊಟ್ಟು ಮದುವೆ ಮಾಡಂಗಿಲ್ಲ, ನನ್ನ ಮಗಳನ್ನ ಮದುವೆ ಮಾಡ್ಕೊಳಕ್ಕೆ ಮನಸ್ಸನ್ನು ಕೂಡ ಮಾಡಂಗಿಲ್ಲ ಅಂತ ತಿಳ್ಕೊಂಡು ಹೇಳಿದ್ರು. ಯಾವಾಗ ಅಂದ ಇವ್ರು ಹೇಳಿದ ಮಾತಿಂದ ಬಂದು ಹೇಳ್ದ ಮಂತ್ರಿ. ಅವಾಗ ನಮ್ಮ ಮಹಾದೇವಿಗೆ ಅಂದ ಸುದ್ದಿ ಮೂಡಿಸ್ತಾರೆ ತಂದೆ ತಾಯಿ.
ಯಾವಾಗಿಂದ ಮಾದೇವಿ ಅಕ್ಕಳಿಗೆ ಸುದ್ದಿ ಮೂಡಿಸ್ತಾರೆ, ಕೌಶಿಕ ಮಹಾರಾಜ ನಿನ್ನನ್ನು ಮದುವೆ ಮಾಡ್ಕೋತೀನಿ ಎತ್ತುಕೊಂಡಾನ. ಅಟ್ಟಣದ್ರೊಳಗಾಗಿ ಅಂದ ಮತ್ತಂದ ಎಂಟತ್ತು ಜನ ಹೆಣ್ಣು ಮಕ್ಕಳನ್ನ ಕೊಟ್ಟು ಎಲ್ಲಿ ಕಳಿಸ್ತಾನ ರಾಜ? ಆ ಯಾರ ಮನೆಗೆ? ಆ ಅಕ್ಕ ಮಾದೇವಿ ಮನೆಗೆ ಅಂದ ಕಳಿಸಿಕೊಡ್ತಾನಕ್ಕೆ ಹೋಗಿ ಒಪ್ಪಿಸ್ರಿ, ಹೆಣ್ಮಕ್ಳ ರೀತಿಯಿಂದ ಒಪ್ಪಿಸ್ರಿ. ಯಾವಾಗ ಅವ್ರ ತಂದೆ ತಾಯಿ ಹಿಂಗಂದಾರಲ್ಲ, ನೀವು ಹೆಣ್ಮಕ್ಳ ರೂಪದೊಳಗೆ ಅಂದ ಒಪ್ಪಿಸ್ರಿ. ಯಾವಾಗಂದ ಎಂಟತ್ತು ಜನ ಹೆಣ್ಮಕ್ಳು ಬಂದರು. ಯಾವಾಗಂದ ಬಂದು ನೋಡಬಾ ಅಂತ ರಾಜ ನಿನ್ನ ಮದುವೆ ಮಾಡ್ಕೋತೀನಂತ. ನೋಡು, ಅವನ ಬಲ್ಲಿ ಅಂದ ಮುತ್ತದೆ, ವಜ್ರದೆ, ವೈಡೂರ್ಯ ಅದೆ, ಏನೆಲ್ಲ ಸಂಪತ್ತದ, ಏನೆಲ್ಲ ಐಶ್ವರ್ಯ ಅದ, ಅಂಥವನೇ ನಿನ್ನ ಗಂಡನಾದ ಬಳಿಕ ನಿನ್ನ ನಿನಗೆ ಈ ಬಂಗಾರ ತೊಟ್ಟಲಾಗ ಹಾಕಿ ಅಂತ ತೂಗ್ತಾನವ. ಯಾವಾಗ ಈ ಮಾತುಗಳನ್ನು ಹೇಳಿದಾಗ ಮಾದೇವಿ ಅಕ್ಕಂತಾಳ, ಅವ್ವ ನಂದು ಆಗಲೇ ಮದುವೆ ಆಗ್ಯದ ಅಂದ್ಲಕ್ಕಿ. ನೋಡ್ರಿ, ಆಗಲೇ ನನ್ನ ಮದುವೆ ಆಗೈತಿ. ಮನ್ಯಾಗಂದ ತಂದೆ ತಾಯಿನೂ ಕೂಡ ಆಶ್ಚರ್ಯಪಟ್ಟರು, ಮದುವೆ ಆಗ್ಯದ ಅಂದ ಕೂಡ ಅವ್ರಿಗೂ ಕೂಡ ತಿಳಿದಿಲ್ಲ. ಯಾವಾಗ ಇವ್ರು ಎಲ್ಲ ಹೆಣ್ಮಕ್ಳಂತಾರೆ, ಯಾರ ಜೊತೆ ಒಳಗೆ ಮದುವೆ ಆಯ್ತು, ನೀನು ಯಾರ ಜೊತೆ ಒಳಗೆ ಮದುವೆ ಮಾಡ್ಕೊಂಡಿದ್ದೆ ಎತ್ತುಕೊಂಡ ಕೇಳಿದಾಗ ಅವಾಗ ಅಂದ ಹೇಳ್ತಾಳ ಮಹಾದೇವಿ ಅಕ್ಕ, ರೋಹಿಲ್ಲದ ಕೇಡಿಲ್ಲದ ಸಾವಿಲ್ಲದ ಚೆಲುವಂಗ ಅನ್ನೋಲಿದನವ್ವ. ನೋಡ್ರಿ, ನನ್ನ ಗಂಡ ಎಂಥವದನತ್ತಂದ್ರ ನನ್ನ ಗಂಡಗೆ ರೂಪಿಲ್ಲ, ಆಕಾರ ಇಲ್ಲ, ನನ್ನ ಗಂಡಗೆ ಸಾವಿಲ್ಲ, ಹುಟ್ಟಿಲ್ಲ, ಅಂಥವ್ನಿಗೆ ನಾ ಮದುವೆ ಮಾಡ್ಕೊಂಡಿನಿ. ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡನಾದ ಬಳಿಕ ಈ ಲೌಕಿಕದ ಗಂಡಂದ್ರೆ ಒಯ್ದು ಒಲೆಗೆ ಹಾಕಿ ಸುಡ್ರಿ ಎತ್ತಿಕೊಂಡಂತ. ಏನ್ರಿ, ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡನಾದ ಬಳಿಕ ಈ ಲೌಕಿಕದ ಗಂಡಂದ್ರೆ ಒಯ್ದು ಒಲೆಗೆ ಹಾಕಿ ಸುಡ್ರಿ ಎತ್ತಿಕೊಂಡಂತ. ಯಾವಾಗಿಂದ ಮದುವೆ ಮಾಡ್ಕೊಳಕ್ಕೆ ಒಪ್ಕೊ.